ಬಂದಿಲ್ಲ, ಅದು ಯಾರು ಹೇಳಿಲ್ಲ. ಈಗ ಅದು ನಾವೆಲ್ಲ ಚರ್ಚೆ ಮಾಡ್ತೀವಿ. ಅತ್ಯಾಚಾರ, ದರೋಡೆ, ಕಳ್ಳತನ ಮಾಮೂಲಾಗಿ ಹೋಗಿದೆ. ಈ ಸರ್ಕಾರಕ್ಕೆ ಇದೇನು ಹೊಸ ವಿಷಯಗಳಲ್ಲ. ಯಾಕೆಂದರೆ ಈ ರಾಜ್ಯದ ಗೃಹ ಮಂತ್ರಿಗಳು ಕಳೆದ ವಾರ ಹೇಳಿದರು, ಅತ್ಯಾಚಾರಗಳು ಇಂಥ ದೊಡ್ಡ ಪಟ್ಟಣದಲ್ಲಿ ನಡೆಯೋದು ಸಹಜ ಅನ್ನೋ ಮಾತನ್ನು ಹೇಳಿ. ನೀವು ಕುತ್ಕೊಂಡ್ರೆ ಪರಮೇಶ್ವರಪ್ಪ ಎದ್ರಲ್ಲಿ ಡಿಸ್ಟರ್ಬ್ ಆಗುತ್ತೆ. ಅತ್ಯಾಚಾರ ತಡ್ರಪ್ಪ,
ಪತ್ರಿಕೆಯರಿಗೆ ಅವಕಾಶ ಕೊಡಿ.
ಅತ್ಯಾಚಾರಗಳು ಇಂಥ ದೊಡ್ಡ ಪಟ್ಟಣಗಳಲ್ಲಿ ನಡೆಯೋದು ಸಹಜ ಅಂತೇಳಿ ಒಬ್ಬ ಗೃಹ ಸಚಿವರು ಬಹಿರಂಗವಾದಂಥ ಹೇಳಿಕೆಯನ್ನು ಕೊಟ್ಟರೆ ಯಾವ ರೀತಿ ಆಡಳಿತವನ್ನು ಇವರು ನಡೆಸಲಿಕ್ಕೆ ಸಾಧ್ಯತೆ ಇದೆ? ಕಳ್ಳರಿಗೆ ಇರ್ಬೋದು, ಅತ್ಯಾಚಾರಿಗಳಿಗೆ ಯಾವ ಭಯ ಇರ್ತದೆ? ಮಟ್ಕಾ ಗ್ಯಾಮ್ಲಿಂಗ್ ಮಾಡೋದು ಸಹಜ ಅಂತ ಹೇಳಿದರೆ ಇನ್ನು ಅವ್ರನ್ನ ಕಂಟ್ರೋಲ್ ಮಾಡೋರು ಯಾರು? ಅಕ್ರಮ ಮದ್ಯ ಸಹಜ ಅಂತ ಹೇಳಿದರೆ ಗೃಹ ಮಂತ್ರಿ, ಯಾವ ಗೃಹ ಮಂತ್ರಿ ಇವೆಲ್ಲವುಗಳನ್ನು ನಿಯಂತ್ರಣ ಮಾಡಬೇಕು ಅಂಥ ಗೃಹ ಮಂತ್ರಿ ಬಹಿರಂಗವಾಗಿ ಹೇಳ್ತಾರೆ ಈ ಅತ್ಯಾಚಾರ ಪ್ರಕರಣಗಳು ನಗರದಲ್ಲಿ ನಡೆಯೋದು ಸಹಜ. ಮತ್ತು ನಗರದಲ್ಲಿ ನಡೆಯೋದು ಸಹಜ ಅಂದರೆ ಹಳ್ಳಿಗಳಲ್ಲಿ ನಡೆಯೋದು ಇನ್ನೂ ಅತಿ ಸಹಜ ಅಂತ ಅವ್ರು ಹೇಳ್ಬೋದು. ಅದರಿಂದ ಈ ಸರ್ಕಾರಕ್ಕೆ ಚರ್ಮ ದಪ್ಪಾಗಿ ಹೋಗಿದೆ. ಅವರು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ದರೋಡೆ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ, ಜೂಜಾಟದ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ, ಅತ್ಯಾಚಾರ ಪ್ರಕರಣಗಳ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ, ದರೋಡೆಗಳ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ, ಕಾನೂನು ಸುವ್ಯವಸ್ಥೆ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಇದ್ದಷ್ಟು ದಿನ ದೋಚ್ಕೊಂಡು ಹೋಗ್ಬೇಕು ಅನ್ನೋಂಥ ಒಂದೇ ಒಂದು ಧೋರಣೆಯಲ್ಲಿ ಅವರಿದ್ದಾರೆ.
ಸರ್, ಈಗ ಸಂತ್ರಸ್ತನೇ ಸ್ವತಃ.